ಹಲೋ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರಗಳು. ನಾನು ಮತ್ತೊಂದು ಹೊಸ ವಿಡಿಯೋದಲ್ಲಿ ನಿಮ್ಮೆಲ್ಲರೂ ಸ್ವಾಗತ ಮಾಡ್ತೀನಿ ರೀ. ನಾನು ಭಾಳ ದಿನಗಳಿಂದ ವಿಡಿಯೋ ಮಾಡಿ ಹಾಕಿಲ್ಲ ರೀ. ಇವತ್ತು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನೋಡಿರಿ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ daily use ಆಗುವಂಥ ವಾಕ್ಯಗಳನ್ನ ಮಾಡಿ ಹಾಕ್ತಾ ಇದ್ದೀನಿ ರೀ. ವಿಡಿಯೋ ನೋಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಲೈಕ್ ಮಾಡಿರಿ. ಈಗ ವಾಕ್ಯಗಳನ್ನು ನೋಡೋಣ ರೀ. ಕನ್ನಡ ಮರಾಠಿ. ಮೊದಲನೇದಾಗಿ ರೀ, ನಾವು ಡೈಲಿ ಮಾತಾಡ್ಕಂತ ಮನೆಯಲ್ಲಿ ಯೂಸ್ ಮಾಡುವಂಥ ವಾಕ್ಯಗಳು ನೋಡ್ರಿ. ಭೇಟಿಯಾಗುವುದಕ್ಕೆ ಒಳ್ಳೆಯದು ಆಯಿತು. ಭೇಟಿಯಾಗಿದ್ದಕ್ಕೆ ಒಳ್ಳೆಯದು ಆಯಿತು ಅನಿಸಿತು ಅಂತ ಕನ್ನಡದಲ್ಲಿ ನಾವು ಅಂತಿರ್ತೀವಿ ನೋಡ್ರಿ. ಅದನ್ನೇ ಮರಾಠಿ ಹೇಳ್ಬೇಕ್ರಿ. भेटून छान वाटलं. भेटून छान वाटलं. ಆಮೇಲೆ ನೆಕ್ಸ್ಟ್ ರೀ, ನಾನು ಮತ್ತೆ ಬರುತ್ತೇನೆ. ನಾನು ಮತ್ತೆ ನಿಮ್ಮ ಮನೆಗೆ ಬರುತ್ತೇನೆ ಅಂತ ಕನ್ನಡದಲ್ಲಿ ನಾವು ಹೇಳ್ತಿರ್ತೇವೆ ನೋಡ್ರಿ. ನಾನು ಮತ್ತೆ ಬರುತ್ತೇನೆ ಅಂತ ಹೇಳ್ತೀವಿ ನೋಡ್ರಿ. ಅದನ್ನೇ ಮರಾಠಿ ಹೇಳ್ಬೇಕ್ರಿ. मी पुन्हा येईन. मी पुन्हा येईन येईन. ಆಮೇಲೆ ನೆಕ್ಸ್ಟ್ ರೀ, ನೀ ಇಂದು ಏನು ಮಾಡ್ತಾ ಇದೀಯಾ? ನಾವು ಮನೆಯಲ್ಲಿ ಮಮ್ಮಿ ಅದು ಏನರ ನಾಷ್ಟಕದ ಮಾಡ್ತಿದ್ದಾರೆ ಅಥವಾ ಏನು ಕೆಲಸದ ಮಾಡ್ತಿದ್ದಾರೆ, ನೀ ಇಂದು ಏನು ಮಾಡ್ತಾ ಇದೀಯಾ ಅಂತ ನಾವು ಕೇಳ್ತಿರ್ತೀವಿ ನೋಡ್ರಿ ಕನ್ನಡದಲ್ಲಿ. ಅದನ್ನೇ ಮರಾಠಿ ಹೇಳ್ಬೇಕ್ರಿ. तू आज काय करत आहेस. तू आज काय करत आहेस. ಆಮೇಲೆ ನೆಕ್ಸ್ಟ್ ರೀ, ಅವನು ಇನ್ನೂ ಬಂದಿಲ್ಲ. ಅವನು ಸ್ಕೂಲ್ದಿಂದ ಇನ್ನೂ ಬಂದಿಲ್ಲ. ಅವನು ಸ್ಕೂಲ್ದಿಂದ ಅಥವಾ ಅವನು ಆಡೋಕೆ ಹೋಗಿದ್ದ, ಇನ್ನೂ ಬಂದಿಲ್ಲ ಅಂತ ಕನ್ನಡದಲ್ಲಿ ಹೇಳ್ತಿರ್ತೀವಿ ನೋಡ್ರಿ. ಅದನ್ನೇ ಮರಾಠಿ ಹೇಳ್ಬೇಕ್ರಿ. तो अजून आलं नाही. तो अजून आलं नाही. ಆಮೇಲೆ ನೆಕ್ಸ್ಟ್ ರೀ, ನನಗೆ ಇನ್ನಷ್ಟು ದುಡ್ಡು ಬೇಕಾಗಿದೆ. ನಾವು ಕನ್ನಡದಲ್ಲಿ ಹೇಳ್ತಿರ್ತೇವೆ ನೋಡಿ, ನಮಗೆ ರೊಕ್ಕದ ಬೇಕಾಗಿರ್ತೈತಿ, ಹಣ ಬೇಕಾಗಿರ್ತೈತಿ, ನಂಗೆ ಇನ್ನಷ್ಟು ದುಡ್ಡು ಬೇಕಾಗಿದೆ, ಇಷ್ಟೇ ಪರ್ಸಲ್ಲ, ನಮ್ಗೆ ಇನ್ನಷ್ಟು ಬೇಕು ಅಂತ ಹೇಳ್ತಿರ್ತೇವೆ ನೋಡ್ರಿ. ಅದನ್ನೇ ಮರಾಠಿ ಹೇಳ್ಬೇಕ್ರಿ. मला आणखी पैसे हवे आहेत. मला आणखी पैसे हवे आहेत. ಆಮೇಲೆ ನೆಕ್ಸ್ಟ್ ರೀ, ನಿನಗೆ ವೇಳೆ ಏಕೆ ಆಯಿತು? ನಿನಗೆ ಇಷ್ಟು ಬರುವುದಕ್ಕೆ ಟೈಮ್ ಇಷ್ಟ್ಯಾಕೆ ಟೈಮ್ ಆಯಿತು, ಇಷ್ಟ್ಯಾಕೆ ವೇಳೆ ಆಯಿತು ಅಂತ ನಾವು ಹೇಳ್ತಿ ಕೇಳ್ತಿರ್ತೇವೆ ನೋಡ್ರಿ. ಅದನ್ನೇ ಮರಾಠಿಯಾಗಿ ಹೇಳ್ಬೇಕ್ರಿ. तू उशीर का झालं. ನಿನಗೆ ಅನ್ನೋದಕ್ಕೆ तुला तुला ಆಗ್ಬೇಕ್ರಿ ಇಲ್ಲಿ. तुला उशीर का झालं ಅಂತ ಕೇಳಬೇಕು ನಾವು ಮರಾಠಿಯಲ್ಲಿ. ಆಮೇಲೆ ನೆಕ್ಸ್ಟ್ ರೀ, ಅವನು ಎಲ್ಲಿ ಇದ್ದನು? ಅವನು ಎಲ್ಲಿದ್ದನು, ಅವನು ಎಲ್ಲಿ ಇದ್ದೇನು ಅಂತ ಕೇಳ್ತಿರ್ತೇವೆ ನೋಡ್ರಿ ನಾವು. ಅವನು ಎಲ್ಲಿ ನಿಮ್ಗೆ ದೊರಕಿದ್ದಾನ, ಅವನು ಎಲ್ಲಿ ನಿಮ್ಗೆ ಗಟ್ಟು ಬಿದ್ದಿದ್ದಾನ, ಅಥವಾ ಎಲ್ಲಿ ನಿಂಗೆ ಅವನು ಎಲ್ಲಿ ಇದ್ದೇನ ಅಂತ ನಾವು ಬೇರೆಯವ್ರಿಗೆ ಕೇಳ್ತಿರ್ತೇವೆ ನೋಡ್ರಿ. ಅದನ್ನೇ ಮರಾಠಿ ಹೇಳ್ಬೇಕ್ರಿ. तो कुठे होतं का. तो कुठे होतं का. ಆಮೇಲೆ ನೆಕ್ಸ್ಟ್ ರೀ, ನಾವು ಎಲ್ಲಿ ಭೇಟಿ ಆಗೋಣ? ನಾವು ಇಲ್ಲಿ ಇನ್ನು ಮುಂದೆ ಎಲ್ಲಿ ಭೇಟಿ ಆಗೋಣ ಅಂತ ನಾವು ಕನ್ನಡದಲ್ಲಿ ಕೇಳ್ತಿರ್ತೇವೆ ನೋಡ್ರಿ ಫ್ರೆಂಡ್ಸ್ ಹತ್ರ ಅಥವಾ ಫ್ರೆಂಡ್ಸ್ ಹತ್ರ ಹೆಚ್ಚಿಗೆ ಹೆಚ್ಚಿಗೆ ಫ್ರೆಂಡ್ಸ್ ಹತ್ರ ನಾವು ಕೇಳ್ತಿರೋ, ಮತ್ತು ಇನ್ನು ಮುಂದೆ ಎಲ್ಲಿ ಭೇಟಿ ಆಗೋಣ ಅಂತ ಕೇಳ್ತೀವಿ ನೋಡ್ರಿ. ಅದನ್ನು ಮರಾಠಿ ಹೇಳ್ಬೇಕ್ರಿ. आपण कुठे भे भेटायचे. आपण कुठे भेटायचे. ಆಮೇಲೆ ನೆಕ್ಸ್ಟ್ ರೀ, ನೀವು ಯಾವಾಗ ನೀವು ಯಾವಾಗ ಬರುತ್ತೀರಾ ಅಂತ ಕನ್ನಡದಲ್ಲಿ ನಾವು ಕೇಳ್ತಿರ್ತೀವಿ ನೋಡ್ರಿ. ನೀವು ಯಾವಾಗ ಬರ್ತೀರಾ ಅಂತ ಅದನ್ನು ಮರಾಠಿ ಹೇಳ್ಬೇಕ್ರಿ. तुम्ही कवा येता. तुम्ही कवा येता. ಆಮೇಲೆ ನೆಕ್ಸ್ಟ್ ರೀ, ನಿನಗೆ ಏನೇನು ಬೇಕಾಗಿದೆ? ನಿನಗೆ ಏನೇನು ಬೇಕಾಗಿದೆ ಅಂತ ನಾವು ಕೇಳ್ತಿರ್ತೇವೆ ನೋಡಿ ಸಣ್ಣ ಹುಡುಗರ ಹತ್ರ ಎಲ್ಲ. ನಿನಗೆ ಏನೇನು ಬೇಕಾಗಿದೆಪ್ಪ, ನಿನಗೆ ಏನೇನು ಬೇಕಂತ ಕೇಳ್ತಿರ್ತೇವೆ ನೋಡ್ರಿ. ಅದನ್ನು ಮರಾಠಿ ಹೇಳ್ಬೇಕ್ರಿ. तुला काय काय पाहिजे. तुला काय काय पाहिजे. ಆಮೇಲೆ ನೆಕ್ಸ್ಟ್ ರೀ, ಆ ಹುಡುಗ ಹುಡುಗಿ ಯಾವುದಿದ್ರೆ ಏನು ಹೇಳ್ತೈತೆ ರೀ, ನನಗೆ ಬಹಳಷ್ಟು ಆಡುವ ಸಾಮಾನುಗಳು ಬೇಕಾಗಿವೆ, ನನಗೆ ಬಹಳಷ್ಟು ಆಡುವ ಸಾಮಾನುಗಳು ಅಥವಾ ಆಟೋಟಿಕೆಗಳು ನಂಗೆ ಬೇಕಾಗಿವೆ ಅಂತ ಕನ್ನಡದಲ್ಲಿ ಹೇಳ್ತಾರೆ ನೋಡ್ರಿ. ಅದನ್ನೇ ಮರಾಠಿ ಹೇಳ್ಬೇಕ್ರಿ. मला खूप खेळायचं खेळणी पाहिजे, मला खूप खेळायचं खेळणी पाहिजे. ಇವತ್ತಿನ ವಿಡಿಯೋದಲ್ಲಿ ಇಷ್ಟ ರೀ. ಈ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ನಲ್ಲಿ ಹೇಳ್ರಿ. ನಾನು ಮತ್ತೆ ನಿಮ್ಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೇನೆ ರೀ. ಅಲ್ಲಿವರೆಗೆ ಬಾಯ್ ಬಾಯ್, ಟೇಕ್ ಕೇರ್, ನಮಸ್ಕಾರ.